ಇಷ್ಟು ದಪ್ಪ ಇದಾವೆ, ಸಕ್ಕತ್ತಾಗಿದಾವೆ.
ರಾತ್ರಿ ನಾವೇ ತಿಂದ್ವಿ.
ನಾವು ರಾತ್ರಿ ಸಂಜೆ ಕಿತ್ಕೊಂಡ್ ಬಂದಿದ್ದೆ ನಾವು.
ಸಖತ್.
ಮಡಗಿರ ಹಂಗೆ ಎಣ್ಣಾತವೆ ಒಂದು ಹದಿನೈದು ದಿನ ತನಕ ಮಡಗಿರು.
ಹ್ಮ್ ಸುತ್ತಿಕ್ಬೇಕಲ್ವಾ?
ಇಲ್ಲ ಅವ್ರ ಮನೆಗೆ ಅಷ್ಟೇ. ಹ್ಞೂ, ಈ ಒಂದು ಎರಡು ಸುಟ್ಟು.
ಬಿಡು, ಸುತ್ತಿಕ್ತೀನಿ. ಹೆಂಗೆ ಇದು ನಮ್ದು ಹಿತ್ಲು ಹೆಂಗ ಕೂತೈತ್ ನೋಡಿ ಹಿತ್ಲು. ಇಷ್ಟೊತ್ತು ಆಟ ಆಡಿದೆ ಅಂದ್ಬಿಟ್ಟು ಬಿಸ್ಕತ್ ಹಾಕಕ್ ಹೋಗೋಳೆ ಸುಬ್ಬಿ. ಬಂತು ತಾತ, ನಡೀರಿ. ಯಪ್ಪ, ಬಸ್ ಬರಲ್ವಂತೆ.
ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ನನ್ನ ತವರು ಮನೆ ವಿಡಿಯೋ ಹೇಗಿದೆ ನೋಡ್ಕೊಂಬರೋಣ.
ಅಯ್ಯ, ಹಾಕದೇನಕ್ಕಮ್ಮ, ನೀವೇ ತಿನ್ಕೊಳ್ರಿ, ಬೇಡ, ನಾವು ತಿಂತಾನೆ ಇರ್ತೀವಿ, ಬೇಡ.
ತಿಂತವೆ ಬೇಡವಾ?
ನಂಗೆ ಹಾಕೋದೇ ಬೇಜಾರಾಗ್ಬಿಟ್ಟೈತೆ ತಿನ್ ತಿನ್ ತಿನ್. ನೀವು ತಿನ್ಕೊಳ್ರಿ ಅಲ್ವೇ? ಲಗೇಜ್ ಪ್ಯಾಕಿಂಗ್ ರೆಡಿ, ರುಬ್ಬೆ ಇಟ್ಕೊಬೇಕು.
ಅಣ್ಣ ಅದು ಬಾಳೆಗೊನೆ ಕುಯ್ ಕೊಡ್ತದೆ, ಎಣ್ಣೆ ಹೊಡ್ಕೊಡ್ಬೇಕಾ ಹಂಗೆ?
ಹಣ್ಣು ಆತವೆ ಅಂದರೆ ಹಂಗೆ ಓಕೆ. ಸುತ್ತಿಕ್ತೀನಿ ಬಿಡು, ಅಲ್ಲಾಗುತ್ತೆ.
ಇವು ಹಂಗೆ ಹಣ್ಣಾಗ್ತವೆ, ಇವು ಲೇಟು ಹಣ್ಣಾಗೋದು.
ಹ್ಞೂ
ಮಡಗಿರ ಹಂಗೆ ಹಣ್ಣಾಗ್ತವೆ, ಒಂದು ಹದಿನೈದು ದಿನ ತನಕ ಮಡಗಿರು.
ಹ್ಞೂ ಸುತ್ತಿಕ್ಬೇಕಲ್ವಾ?
ಇಲ್ಲ ಅವ್ರ ಮನೆಗೆ ಅಷ್ಟೇ. ಹ್ಞೂ,
ಬಿಡು, ಸುತ್ತಿಕ್ತೀನಿ.
ಈ ಒಂದು ಎರಡು ಸುಟ್ಟು ಬಡ್ಸ್ಕೊ, ಹತ್ರಕ್ಕೆ ಬೇಕಾದ್ರೆ ಬೇಕು ಅಂದ್ರೆ ಹೊಡ್ಕೊಡ್ತಾಳೆ.
ಏನು
ಬರ್ತಾವ ಒಟ್ನಾಗೆ.
ಎಣ್ಣೆ ಹೊಡೆದು ಚಿಲ್ಕ
ಎಣ್ಣೆ ಹೊಡೆದ್ರೆ ಚೆನ್ನಾಗಿರೋ ಟೇಸ್ಟ್ ಹೊಂಟವಪ್ಪ.
ಆಯ್ತು ಅಜ್ಜಿಗೆ.
ಬಾ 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 ಬಾ, ಇಷ್ಟೊಂದವ,
ನೋಡಕ್ಕ ಇಲ್ಲಿ.
ಇಷ್ಟಿಷ್ಟು ದಪ್ಪ ಇದಾವೆ, ಸಕ್ಕತ್ತಾಗಿದಾವೆ.
ರಾತ್ರಿ ನಾವೇ ತಿಂದ್ವಿ.
ನಾವು ರಾತ್ರಿ ಸಂಜೆ ಕಿತ್ಕೊಂಡ್ ಬಂದಿದ್ದೆ ನಾವು.
ಇದು ನೋಡಿ ಹೆಂಗೈತೆ,
ಸಕ್ಕತ್ತಾಗಿದಾವೆ ದಪ್ಪ ದಪ್ಪಗೆ.
ಅಂತದೊಂದು ಸೊಸಿ ಎಲ್ಲನ ಸಿಕ್ಕಿರೆ ಕೊಟ್ಟು ಕಳ್ಸಮ್ಮ.
ಹಾರ್ಟ್ ಶೇಪ್ ತರ ಐತೆ ನೋಡೋದು ಅಲ್ವಾ? ಹಾರ್ಟ್ ಶೇಪ್ ತರ ಐತೆ.
ಏನಮ್ಮ, ಏನು ಸೊಸಿ?
ಸೊಸಿ ಸಿಗಲ್ಲ ಅಂತ ಹೌದು, ಸೀಬೆಹಣ್ಣು ತೈವಾನ್ ಸೀಬೆಹಣ್ಣು ಅಂತ ಇರ್ತಾವಲ್ಲ, ಅಂಥವು ಬೇಕು.
ಹಾಂ, ಸಖತ್ತಾಗವೆ.
ಇಂಥ ದಪ್ಪವು ಬೀಜ ಇರಲ್ವಲ್ಲ, ಆಲೆ ಕಾಯಿ.
ಹ್ಞೂ ಹೌದು. ಹೌದಾ? ನಿಮ್ಮ ಫ್ಯಾಮಿಲಿ
ಅವಳು ಹಣ್ಣಾಗಿರೋ ತಿಂತಾಳ.
ಅವಳು ಹಣ್ಣಾಗಿರೋ ತಿಂತಾಳೆ, ನನಗೆ ಇಷ್ಟ ಆಗಲ್ಲ, ಹಿಂಗೆ ಕಾಯಿ ಇರಬೇಕಪ್ಪ.
ನನ್ಗೂ ಇಷ್ಟ ಆಗಲ್ಲಪ್ಪ, ಕಾಯಿ ಇರ್ಬೇಕು.
ಇವಿನ್ನ ರೋಗ ಅನ್ನಿಸ್ತದೆ ನೋಡು.
ಅದು ಬಿಡು, ಹೆಂಗೋ
ಎರ್ದಾಕ್ತವ.
ಹ್ಞೂ, ತಾಂಡೋಗ್.
ಕಿತ್ಕೊಂಬಂದೆ. Thank you ಕಣ ಕುಶಾಲ್.
ನಾನು ಹೇಳಕ್ ಹಚ್ಬಿಡ್ತೀನಿ.
ನಿಮ್ಮ ಅವೇನು ಇನ್ನ
ದೊಡ್ಡ ಮರನಾ?
ಅಪ್ಪಿ, ಅವ್ರು ಬೈಯಲ್ವೇನೋ?
ದೊಡ್ಡದಾಗೈತಾ?
ಬೈಯಲ್ವ ಅವರು?
ಯಾರು ಇಲ್ಲ, ಎಲ್ಲ ಕಿತ್ಕೊಂಡೋಗ್ಲಿ ಬಿ- ಬಿಟ್ಟಾರೆ.
ಹೌದಾ?
ಯಾರು ಕಿತ್ಕೊಂಡು ಹೋಗ್ತಾರೆ?
ಏನೋ ಒಂದು ಎರಡೂವರೆ ಕೆ ಜಿ ಇಲ್ವಾ ಇದು?
ಅವು ಹೇಳು.
ಅವೇ ಕಣ್ ಹೇಳಮ್ಮ.
ನಾವೇ ಮಾತಾಡ
ನಮಗೆ ಒಂದು ಮೂ ನಾಲ್ಕು ದಿನಕ್ಕೆ ಮುಗ್ದೆ ಹೋತವ.
ಅಮ್ಮ ಕಚ್ಲಾ
ಹ್ಞೂ, ತಿನ್ಕೋ, ನೀವು ತಿನ್ನಕ್ಕೆ ಕೊಟ್ಟಿದ್ದು. ಹ್ಞೂ, ಸಾಕು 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 ಬಿಡು.
ಅವ್ರ ಅಪ್ಪಂಗೆ ಒಂದು ಎರಡು ಕೊಟ್ಟು ಕಳಿಸ್ತಿರೋ.
ಹೌದು ಹೋಗು. ಹ್ಞೂ, ಆಯ್ತು.
ಹಾಂ, ಇನ್ನೊಂದೆರಡು.
ಅಂತಂದೆ ನಾನು.
ಇಲ್ಲಿಗೆ ಫ್ರೆಂಡ್ಸ್, ನಾನು ಇದು ಒಂದಕ್ಕೆ ಬರೋದು.
ಬಲ್ಲ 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 ನೋಡಿ ಬಂತು ನೋಡಿ.
ನುಗ್ಗೆ ಸೊಪ್ಪು ಎಳೆದು ಹೆಂಗೆ? ಇದು ನಮ್ದು ಹಿತ್ಲು ಹೆಂಗ ಕೂತೈತ್ ನೋಡಿ ಹಿತ್ಲು.
ಇದು ವಾಶ್ರೂಮ್ ಮನೆ.
ಮಲ್ಲಿಗೆ ಅದನ್ ಮೇಲೆ ಅಲ್ವಾನಮ್ಮ, ಎಷ್ಟು ಚೆನ್ನಾಗಿ ಬಂದೈತೆ. ಸಾಕ್ ಬಿಡು, ಸಾಕ್ ಬಾ, ಇಷ್ಟೇ ಬೇಜಾನಾಗುತ್ತೆ ನಂಗೆ.
ಇನ್ನ ಇಲ್ಲೈತೆ. ಆಯ್ತಾ?
ಸಾಕು, ಒನ್ ಟೈಮಿಗೆ ಸಾಕು. ಆ ಹೂವನೂ ಒಂದೆರಡು ಕಿತ್ಕೊಳಮ್ಮ, ಜಾಸ್ತಿ ಬೇಡ, ಪರವಾಗಿಲ್ಲ.
ಹೂವ ಕಿತ್ಕೊಡ್ಬೇಕಾ? ಒಳ್ಳೆ ಮನೆ ತಾವಿರೋ ಮನೆ ತಾವೇ ನಡಿ
ನಂಗೆ ರೋಸ್ ವಾಟರ್ ಮಾಡಕ್ಕೆ.
ಬಂತು.
ಬೇರೆ ಮನ್ಯಾಗವೆ.
ಎಲ್ಲಿ? ಅಲ್ಲ ಇದೆಯಾ
ಊಟ ಕೊಡ್ತಾರೆ.
ಇವು ಉದ್ರೋತವೆ ಉದ್ರೋತವೆ ಎಲೆ
ಬೇರೆ ಹೂವಲ್ಲ, ಗುಲಾಬಿ ಹೂವು ನಂಗೆ ಅದೇ ಬೇಕು, ರೋಸ್ ವಾಟರ್ ಮಾಡಕ್ಕೆ.
ಎಲೆ ಉದ್ರೋಬೇಕಾ? ಇದೇನ್ ಚಂದ
ಇದ್ರಲ್ಲೇ ಮಾಡೋದು.
ಐ
ಅಯ್ಯೋ ಬಾರಿ, ನೀನೇನು ಮಾಡಲ್ಲ ಅದು.
ನಾನು ಅದು ಬರುತ್ತೆ ಅಂತ ನೀನು ಬೇಡ ಅಂತ.
ದೊಡ್ಡ ಪತ್ರೆ ನೋಡಿ ಇಲ್ಲಿ ಹೆಂಗೈತೆ,
ಬೇಕು ಅಂದ್ರೆ ಕಿತ್ಕೊಂಡು
ಏನಮ್ಮ ನಾನೇ ಕಿತ್ಕೊಂಬಂದಿದ್ದು
ದೊಡ್ಡ ಪತ್ರೆ ಚಟ್ನಿ ಮಾಡಕ್ಕೆ.
ಮನೆ ತಾವ
ಚಟ್ನಿ.
ಹ್ಞೂ
ಯಾರು ಚಟ್ನಿ ಮಾಡ್ತಾರೆ ಅದರಿಂದ?
ಹ್ಞೂ ಹ್ಞೂ ಸಾಕು ಅಣ್ಣ.
ಸಾಕ?
ನೋಡಿ ತಾತ ಎಲ್ಲೆಲ್ಲ ಒತ್ತಿ
ಹ್ಞೂ ಸಾಕು ಸಾಕು, ಎರಡು ಮನೆಗೆ ಆಗೋವಷ್ಟು ಕೊಡ್ತಾ ಇದೀಯ, ಸಾಕು ಒಂದೇ ಮನೆಗೆ. ಒಂದು ಟೈಮಿಗೆ ತಿನ್ಕೊಂತೀನಿ.
ಜಿಬಿ
ಇರಲ್ಲ ಅದು.
ಏ ಇರಲ್ಲ ಇರಲ್ಲ.
ಎಲ್ಲೆಲ್ಲ ಹತ್ತುತ್ತಾರೆ ನೋಡಿ ಫ್ರೆಂಡ್ಸ್.
ಎಷ್ಟು ದೊಡ್ಡ ಎಲೆ ನೋಡು.
ನಾನೇ ಎತ್ಕೊಂಬಂದಿದ್ದು. ಐ ಕಿತ್ಕೊಂಬಂದೆ ನೋಡಿ ಎಷ್ಟು ಈಸಿಯಾಗಿ.
ಇವತ್ತು ಬಸ್ಸಾ?
ಹಾಂ
ಹ್ಞೂ ಈಗ ಬರ್ತೈತೆ ಬಸ್ಸು.
ಹ್ಞೂ, ಈಗ ಎರಡು ಗಂಟೆಗೆ ಬರ್ತದೆ.
ಓ, ಎರಡು ಗಂಟೆ ಬಸ್ಸಾ ಇದು? ಅಯ್ಯಪ್ಪ, ಸಖತ್ತ ಬಂದಿದ್ ಕಣಮ್ಮ ದೊಡ್ಡ ಪತ್ರ ಗಿಡದ್ದು.
ಯಾರು ಬೆಳೆಸಿದ್ದು?
ಹಾಕಿರ್ತಾರ ಒಂದು ಚೆನ್ನಾಗಿ ಬೆಳ್ಕೊಂಡೈತಿ.
ನಾನೇ ಬೆಳೆಸಿದ್ದು.
ಆಯ್ತು, ಸೂಪರ್ ಕಣ.
ಸಾಕ ಸೊಪ್ಪು?
ಸಾಕು ಸಾಕು ನೋಡಿ.
ಹ್ಞೂ ಸಾಕು ಸಾಕು ಸಾಕು.
ಇನ್ನು ಮೇಕತ್ಲಾ ಅಥವಾ ಇಲ್ಲೇ ಇಲ್ಲ ಅಂತ ನೋಡ್ತೈತೆ
ಏನು
ಸೊಪ್ಪುಗಳ ಮಲೆಲ್ಲ ಐತೆ.
ಯಾಕೆ ನುಗ್ಗೆ ಸೊಪ್ಪು ನುಗ್ಗೆ ಕಾಯಿ ಬಿಟ್ಟಿಲ್ವಾ?
ನಾವು ಸೊಪ್ಪೆ ಮುರಿತೀವಿ ಮಾರ.
ಹ್ಞೂ
ನುಗ್ಗೆಕಾಯಿ ಯಾರು ಕೇಳಲ್ಲ, ನುಗ್ಗೆ ಸೊಪ್ಪು.
ಮೀನ್ ಕೋಚ್ಕೊಂಡೇ ಬಿಟ್ಟೈತೆ ಅದು ನಂಗೆ ಬೇಡ.
ಇವೆಲ್ಲ ಕತ್ತರಿಸಿದ್ರು ಹೊಡ್ಕೊಂಡು.
ಹ್ಞೂ
ನೋಡಿ. ಜಾಗ ಬಿಟ್ಟೆ ಪಾಪ ಹೋಗೋದಕ್ಕೆ ಹುಚ್ಚೋಯ್ತದೆ.
ಸಾಕು ಸಾಕು.
ಇವಳನ್ನ ತೋರಿಸ್ತಾ ಒಂದು ಮ್ಯಾಜಿಕ್ ತೋರಿಸ್ತೀನಿ. ಸೇಮ್ ಟು ಸೇಮ್ ಇದೆಯಾ ಫೇಸು ಇಲ್ವಾ ಅಂತ ಹೇಳ್ಬೇಕು. ಓಕೆ, ಟನ್ ಟೆಡನ್ ಟೆಡನ್. ಬುಜ್ಜು ಚಿಕ್ಕ ಮಗುನಾಗೈತಿ ಫೋಟೋ ನೋಡಿ. ಇದು ಬುಜ್ಜುನ ಅಲ್ವಾ ಕಮೆಂಟ್ ಮಾಡಿ ತಿಳಿಸಿ. ಸೇಮ್ ಇದೆಯಾ ಫೇಸು? ಸೇಮ್ ಫೇಸ್ ಇದೆಯಾ?
I same ಅನ್ನಿಸ್ತೈತೆ ನನಗಂತ. ಐ ಚುಪ್ ಸುಮ್ಮನೆ ಇರು. ನೋಡಿ ಹೆಂಗಿದೆ ಫೇಸ್. ಆ್ಯಕ್ಚುಲಿ ಇದು ನಾನು I think four years or three years ಅನ್ಕೋತೀನಿ. ನೋಡಿ ಎಷ್ಟು ಕ್ಯೂಟಾಗಿದ್ದೀನಲ್ಲ ನಾನು.
ಹ್ಮ್
ಅದೇ ಕಣ್ಣು, ಅದೇ ಐಬ್ರೋ.
ತಾತ ನೋಡಕ್ ಖುಷಿನೇ ಆಗ್ತಲ್ಲ.
ದಿನ ಬೆಳಗ್ಗೆ ನೋಡಲ್ವ ತಾತ? ಅವಾಗಲೇ ಜೀನ್ಸು ಟೀ ಶರ್ಟ್ ಹಾಕೊತಾ ಇದ್ದವಳು, ಇವಾಗ ಬಿಡ್ತೀನಾ? ಸುಮ್ಮನೆ ಕಮೆಂಟ್ ಮಾಡ್ತೀರಾ ನಂಗೆ ನೀವು, ಅದನ್ನ ಹಾಕ್ಬಿಡ ಇದನ್ನ ಹಾಕ್ಬಿಡ ಅಂತ. ಈಗಲೂ ಅದನ್ನೇ ಹಾಕಿರೋದು.
ಅಮ್ಮ, ಸೇಮ್ ಟು ಸೇಮ್.
ಹ್ಞೂ, ಈಗಲೂ ಜೀನ್ಸ್ ಟೀ ಶರ್ಟು ಪ್ಯಾಂಟೇ ಹಾಕೋದು ನಾನು. ಉಡ್ತಾನೆ ಬಂದುಬಿಟ್ಟೈತೆ ಅದು, ಏನೂ ಮಾಡೋಕ್ಕಾಗಲ್ಲ. ಬರ್ತ್ ಬರ್ತ್ ಪ್ರಾಬ್ಲಮ್.
ಹಂಗ ನಾನು birth problem, not my problem.
ನಾನು ನನ್ನ ಮುಖ ತೋರಿಸಲ್ಲ, ಯಾಕೆಂದರೆ ಕಪ್ಕಾಗ್ಬಿಡ್ತೀನಿ ನಮ್ಮ ಊರಿಗೆ ಬಂದರೆ ನಾನು. ಓಕೆ, ಹೊರಟಿದ್ದೀವಿ ಈಗ ಊರಿಗೆ, ಥೋ ಬೆಂಗಳೂರಿಗೆ. ಏಯ್ ಯಾಕೆ ಒಂದೇ ದಿವಸಕ್ಕೆ ಇವಳಿಗೆ ಸೆಕೆ ಆಗ್ತಾಯ್ತಂತೆ, ಇನ್ನೇನು ಇಲ್ಲೇ ಇದ್ದು ಬಿಟ್ರೆ ಹೆಂಗೆ ಕತೆ? ಹೆಂಗೈತೆ? ಅದಕ್ಕೆ ಬುಕ್ ಸಿಕ್ಕೊಂಡು ಹೋಗಿ ಹೋದ
ಎಷ್ಟು ಕಾಲೇಜ್ಗೆ?
ಇಷ್ಟೇ ಚಿಕ್ಕ ಬುಕ್ಸ.
ಚಿಕ್ಕ ಹುಡುಗಿನಾಗ ನೀ
ಕಾಲೇಜಲ್ಲ, ಹುಡುಗಿನಾಗ.
ಚಿಕ್ಕ ಹುಡುಗಿ ಇವಾಗ ಜಾ ಜಾಸ್ತಿ ಬುಕ್ಸ್ ಇರ್ತವೆ.
ಶಿಶ್ವಾರ್ಕ್ ಹೋಗ್ಬೇಕಾದ್ರೆ ಒಂದನೇ ಕ್ಲಾಸ್ ಎರಡನೇ ಕ್ಲಾಸು ಅವಾಗ ಓದಬೇಕಾದ್ರೆ ಇನ್ನೆಷ್ಟು ಒಂದು ಬುಕ್ಸ ಎರಡು ಬುಕ್ಸು ಅಷ್ಟೇ ಕೊಡ್ತಾಯಿದ್ದಿದ್ದು ನಮಗೆ.
ನಮಗೆ ಇಪ್ಪತ್ತೈದು ಬುಕ್ಸ್.
ಒಂದು ಪೆನ್ ಒಂದು ಪೆನ್ಸಿಲ್, ಹಾಂ ಒಂದು ಪೆನ್ಸಿಲು ಒಂದು ರಬ್ಬರು, ಪೆನ್ಸಿಲು ರಬ್ಬರ್ ತೊಗೊಂಡೋದ್ರು ಈಟಿಟೇ ಆದರೂ ಬಿಡ್ತಿರ್ಲಿಲ್ಲ.
ಸ್ಕೆಚ್ಗೆ ಇರ್ಲಿಲ್ಲ ಅವಾಗ. ಪೆನ್ ಇರ್ಲಿಲ್ಲ, ಪೆನ್ಸಿಲು.
ಹೆಂಗೈತೆ ಬ್ಯಾಗು? ಅಯ್ಯೋ ಇನ್ನೂ ಎಷ್ಟೊಂದು ಲಂಗ ಬ್ಲೌಸು ಅವೆಲ್ಲ ಇದೆಲ್ಲ ಕೊಟ್ಬಿಟ್ಟೆ ಅಲ್ಲ ನೀನು. ಇವ್ರಿಗೆ ಆಗೋದು ನೋಡು, ಎಷ್ಟು ಚೆನ್ನಾಗಿ ಹೊಲ್ಸಿದ್ದು, ಸಖತ್ತಾಗಿದ್ದು ಮಾತ್ರ.
ಚೆನ್ನ ಚೆನ್ನಾಗಿರೋವಿದ್ದು ಅವಾಗ ಈ ತಲೆನೇ ಇರ್ಲಿಲ್ಲ ಬೇಕಾತವೆ ಅಂತ.
ಮಸ್ತಿದೆ ಬಾಬು, ಮಸ್ತಿದೆ.
ಡ್ರೆಸ್ಗಳು ಮಾತ್ರ ಐತೆ. ಅವಳ ತಿಂದಿರೋದು ಕರ್ಗಿಸ್ತಾಳೆ ಕುಣ್ದು ಕುಣ್ದು ಕುಣ್ದು. ಇಷ್ಟೊತ್ತು ಆಟ ಆಡಿದೆ ಅಂದ್ಬಿಟ್ಟು ಬಿಸ್ಕತ್ ಹಾಕಕ್ಕೆ ಹೋಗೋಳೆ ಸುಬ್ಬಿ.
ಪಾಪ
ತಿಂತೈತೇನೆ? ತಿನ್ ತಿನ್ಲಿಲ್ವಾ? ಬಾ, ಹಶ್ವಾಗಿಲ್ಲ ಅನ್ಸುತ್ತೆ ಅದಕ್ಕೆ.
ಪಾಪ, ನಾಯಿ ಎಲ್ಲರೂ ಓಡಿಸ್ತಾ ಇದ್ದಾವೆ.
ಬನ್ನಿ, ಕಾಲೇ ನೋಡ್ತೈತೆ ಅದು.
ಅಮ್ಮ, ಎಲ್ಲರೂ ನಾಯಿನೇ ಓಡಿಸ್ತಾ ಇದ್ ಪಾಪ. ಅಕ್ಕ
ಏಯ್ ಸುಮ್ಮನೀರೆ ಬಂತು ತಾತ, ನಡೀರಿ. ಯಪ್ಪ ಬಸ್ ಬರಲ್ವಂತೆ.
ತಗೋ.